ಇದು ನೈಟ್ ವಿಡಿಯೋ. ನೈಟು ಮ್ಯಾಟೆಲ್ಲ ಹಾಕಿ, ಚೇರ್ಸ್ ಎಲ್ಲ ಹಾಕಿ ಬಂದಿದ್ವಿ.
ಬೆಳಗ್ಗೆ ಬೆಳಗ್ಗೆ ಆಟೋದಲ್ಲಿ ಬಂದಿದ್ದೀವಿ. ತುಂಬ ಚಳಿ ಆಗ್ತಿದೆ. ನಮ್ಮ ಚಿಕ್ಕಪ್ಪ ಕರ್ಕೊಂಬಂದಿದ್ದಾರೆ ನೋಡಿ chicken. Hi friends, welcome to Ramyaanand vlogs. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಮೀಶ್ birthday ಇದೆ.
ಇದು ಆಚೆಗಡೆ welcome banner. ನಾನು ಹೋಗಿರಲಿಲ್ಲ, ಹಂಗಾಗಿ ನನ್ನ ಹಸ್ಬೆಂಡ್ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಇದು ಡೆಕೋರೇಷನ್ ಮಾಡ್ತಿರೋ ಅಂಥ ಟೈಮು.
ಆಂಟಿ.
ಫಸ್ಟು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ವಿ ಫಂಕ್ಷನ್ನು. ಇದು birthday ಡೆಕೋರೇಷನ್ನು ತುಂಬ ಸಿಂಪಲಾಗಿ ಮಾಡಿಸಿದ್ದೀವಿ ಈ ಸಲ. ಇದು ನಮೀಶ್ ಔಟ್ಫಿಟ್. ಕಡಲೆಪುರಿ ಹಾಕ್ಬಿಟ್ಟಿದ್ದಾರೆ ನಮ್ಮತ್ತೆ, ಹಂಗಾಗಿ ತಿನ್ಕೊಂಡು ಓಡಾಡ್ತಿದ್ದಾನೆ. ಈ ಮಕ್ಳಿಗಂತೂ ಏನಾದರೂ ಒಂದು ಇಷ್ಟ ಆಗಿರೋದು ಸಿಕ್ಬಿಟ್ರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಇದು ಚೆರಿ ಅಂತ ನನ್ನ ಫ್ರೆಂಡ್ ಮಗಳು. ಇಬ್ಬರು ಒಂದೇ ಏಜು. ಊರಿಂದನೂ ಎಲ್ಲ ಬಂದಿದ್ದರು, ಆಂಟಿಯವರು, ಅಜ್ಜಿಯವರು, ಎಲ್ಲ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಇವರು ಇಬ್ಬರು ಮಕ್ಕಳು ಮನೀಶ್, ನಮೀಶ್. ಬಾಲ್ ಅಂದರೆ ತುಂಬ ಇಷ್ಟ ಅವನಿಗೆ, ಅದಕ್ಕೆ ಕೇಕ್ನ ಬಾಲ್ ಟೈಪಲ್ಲಿ ಮಾಡಿಸಿದ್ದೀವಿ. ಕೇಕ್ ಕಟ್ ಮಾಡೋ ಟೈಮಲ್ಲಿ ಗೆಸ್ಟ್ಗಳು ಕೂಡ ಬಂದರು. ಬಂದು ಕೇಕೆಲ್ಲ ಕಟ್ ಮಾಡಿಸಿ ತಿನ್ನಿಸ್ಬಿಟ್ಟು ಹೋದರು. ನೋಡಿ, ಇದು ನಮ್ಮ ಫ್ಯಾಮಿಲಿ. ನಮ್ಮಮ್ಮ, ನಮ್ಮ ಆಂಟಿದಿರು, ಅಜ್ಜಿ ಎಲ್ಲರೂ ಇದ್ದಾರೆ. ಇದು ನನ್ನ ಫ್ರೆಂಡ್ಸು ಪಲ್ಲು ಮತ್ತು ಗಿರಿ ಅಂತ. ನಾವೆಲ್ಲರೂ ತುಂಬ ವರ್ಷದಿಂದ ಫ್ರೆಂಡ್ಸು, ಸ್ಕೂಲ್ ವೈಸ್ ಫ್ರೆಂಡ್ಸ್ ಎಲ್ರೂ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಫಂಕ್ಷನ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಾಯಿತು. ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡ್ವಿ, ಅದು ಏನೋ ಒಂದು ಸ್ವಲ್ಪ ಆಯಿತು ಚೆನ್ನಾಗಿ. ಈ ಸಲ ನಾವೇ ಓಡಾಡಬೇಕಾಗಿತ್ತು ಎಲ್ಲ ಕಡೆನೂ. ರೇಷನ್ ತೊಗೊಂಬರೋದಾಗಿರ್ಬೋದು, ಪ್ರತಿಯೊಂದು ನಿಂತ್ಕೊಂಡು ಮಾಡಿದ್ದೀವಿ.
ರೆಡಿಯಾಗಿದ್ದೀನಿ ಅಂತ ಆಯ್ ಅಂತಿದ್ಯಾ? ಸರಿ, ಆಯ್ತಾಯ್ತು, ಡನ್ ಆಗ್ತೀನಿ.
ಯಾಕಂದರೆ ಇವಾಗ ನಾವೇ ಮಾಡೋದ್ರಿಂದ ಎಲ್ಲ ಹೆಂಗಾಗತ್ತಪ್ಪ, ಲಾಸ್ಟ್ ಟೈಮು ಏನಾಗುತ್ತೆ ಅನ್ನೋದೊಂಥರ ಭಯ ಇರುತ್ತೆ ಎಲ್ರಿಗೂ ಅಷ್ಟೇನೆ.
ನಾನು ಯಾವಾಗಲೂ ನಾನು ಒಬ್ಳೇನೆ ನಾನು ತಗೊಳ್ಳೋದು, ಅವರಿಬ್ರು ಮಾತ್ರ ಮಾಡೋದು, ನಾನು ಮಾಡಲ್ಲ.
ಅವ್ರ ಮನೆಗಳ ಫಂಕ್ಷನ್ ಮಾಡಬೇಕಂದ್ರೆ ಫಂಕ್ಷನ್ ಮುಗಿಯೋವರೆಗೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ.
ನನ್ನನ್ನು ಸೇರಿಸ್ಕೊಳ್ಳಲ್ಲ ಅವ್ರ ಮಧ್ಯ,
ಸೊ ಅದೇ ಥರ ನಮಗೂ ಇತ್ತು.
ಅವ್ರು ಮಾತ್ರ.
ಸೊ ಎಲ್ಲ ಹೆಂಗೋ ಚೆನ್ನಾಗಾಯಿತು. ಮುಂದೆ ಇದೇ ರೀತಿ ವೀಡಿಯೋಸು ಇನ್ನೂ ನಿಮ್ಮ ಮುಂದೆ ತರ್ತಾ ಇರ್ತೀನಿ.
ಅಲ್ಲೇ ಅವನೇ.
ಎಲ್ಲರೂ ಬಂದಿದ್ದಕ್ಕೆ ತುಂಬ thanks.